ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಾಡಿ ಮತ್ತು ಅತ್ಯಂತ ಗಾಢವಾದದ್ದು. ನಾಡಿಯವರ ಜ್ಞಾಪಕ ಚಿತ್ರಶಾಲೆಯಲ್ಲಿ ನಿಸರ್ಗದ ನೆನಪು ಸುಳಿದೆ ಹೋಗುವಂತೆ ಪ್ರಾರ್ಥನೆಯನ್ನು ಅಧ್ಯಕ್ಷರು, ರಾಜ್ಯ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಅಧ್ಯಕ್ಷರು, ಪದವಿ ಕಾಲೇಜ್ ಕನ್ನಡ ಅಧ್ಯಾಪಕರ ವೇದಿಕೆ, ಕುವೆಂಪು ವಿಶ್ವವಿದ್ಯಾಲಯ ಅವರನ್ನು ಅತ್ಯಂತ ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತೇನೆ. ಗಣ್ಯರನ್ನ.
ಈ ಸಭೆಗೆ ಆಗಮಿಸಿರುವಂತ ಎಲ್ಲರಿಗೂ ನಾನು ಆ, ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತ ಕೋರ್ತಾ ಒಂದೆರಡು ನುಡಿಗಳನ್ನ ಆಡೋದಾದ್ರೆ, ಆ ನಾ. ಡಿಸೋಜ ಸರ್ ಅವರು ಇದುವರೆಗೂ ನಲವತ್ತ ಐದು ಕಾದಂಬರಿಗಳನ್ನ ಬರೆದಿದ್ದಾರೆ. ಆ ಕಾದಂಬರಿಗಳನ್ನೆಲ್ಲ ನಾವು ಒಟ್ಟಿಗೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದು ಕರೋನಾ ಸಂದರ್ಭದಲ್ಲಿ. ಕರೋನಾ ಸಂದರ್ಭದಲ್ಲಿ ಆ, ನನ್ನ ಶ್ರೀಮತಿ ಆದಂತ ಪವಿತ್ರ ಅವರು ಸಾಗರದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವಾಗ ಅವಳು ಪ್ರೆಗ್ನೆಂಟ್ ಇದ್ದ ಕಾರಣ ಕಾರಲ್ಲಿ ಮೂರು ದಿವಸ ಕರ್ಕೊಂಡೋಗಿ ನಾನೇ ಅಲ್ಲಿದ್ದು ಮತ್ತೆ ವಾಪಸ್ ಬರಂತ ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಬಹಳ ಸರಿ ಆ, ಬಹಳ ದಿನ ನಾಡಿ ಸರ್ ಮನೆಯಲ್ಲೇ ಕಳೀತಾ ಇದ್ದೆ. ಕಳೀತಾ ಇರ್ಬೇಕಾದ್ರೆ ನಂಗೆ ಏನ್ ಅನ್ನಿಸ್ತು ಅಂದ್ರೆ, ಇಷ್ಟೊಂದೆಲ್ಲ ಮಾಡಿದ್ರೆ ಆ ಈ ಸಂದರ್ಭದಲ್ಲಿ ನಾವು ಬಹಳ ಮುಖ್ಯವಾಗಿ ನೆನ್ ನೆನೆಸ್ಕೊಬೇಕಾದಂತ ವ್ಯಕ್ತಿ ಅಂದ್ರೆ ನಮ್ಮ ವಿಲಿಯಂ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಇರ್ಬೇಕಿತ್ತು. ನಮ್ಮ ದುರದೃಷ್ಟ ಇವತ್ತು ಅವರಿಲ್ಲ. ಅದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಅವರು ನಾವು ಎಲ್ಲ ಸೇರ್ಕೊಂಡು ತುಂಬಾ ಚರ್ಚೆಯನ್ನ ಮಾಡ್ತಾ ಇದ್ವಿ. ಯಾಕೆ ಇದನ್ನೆಲ್ಲ ಕಾದಂಬರಿಗಳನ್ನ ತರಬಾರ್ದು ಸರ್, ಈ ಕೆಲಸವನ್ನ ನಾವಲ್ಲ ಸರ್ಕಾರನೇ ಈಗಾಗ್ಲೇ ಮಾಡ್ಬೇಕಾದಂತ ಒಂದು ಮಹತ್ವಪೂರ್ಣವಾದಂತಹ ಜವಾಬ್ದಾರಿ ಇದು ಸರ್ಕಾರದ ಮೇಲೆ ಇತ್ತು. ಯಾಕೆ ಮಾಡ್ಲಿಲ್ವೋ ಗೊತ್ತಿಲ್ಲ ಸರ್, ಹಿಂಗ್ ಮಾಡೋಣ ಅಂತ ಹೇಳಿದಾಗ ಅವರು ತುಂಬಾ ಕಷ್ಟ ಆಗುತ್ತೆ ಸುನಿಲ್, ನೋಡಿ ಯೋಚನೆ ಮಾಡಿ ಅಂತ ಹೇಳಿದ್ರು. ಯಾಕೆಂದ್ರೆ ಸದಾ ಅವರು ಪ್ರಕಾಶಕರ ಕಷ್ಟಕ್ಕೆ ಆ, ಸ್ಪಂದಿಸುವಂತ ಒಬ್ಬ ಸಹೃದಯಿ ಆ, ಲೇಖಕ ಅಂತ ನಾವ್ ಹೇಳ್ಬೋದು. ಇಲ್ಲ ಸರ್, ಖಂಡಿತ ಮಾಡ್ತೀವಿ ಸರ್ ಅಂತ. ಆಮೇಲೆ ನಾನೇನ್ ದೊಡ್ಡ ಪ್ರಕಾಶನ ಏನಲ್ಲ, ಈಗಾಗ್ಲೇ ಕರ್ನಾಟಕದಲ್ಲಿ ಸುಪ್ರಖ್ಯಾತ ಖ್ಯಾತಿಯನ್ನ ಪಡೆದಂತ ಪ್ರಕಾಶನ ಇವ್ರು ಮಾಡ್ತಾರೆ ಅಂತ ಧೈರ್ಯವಾಗಿ ಯಾರಾದ್ರು ಕೊಟ್ಬಿಡ್ತಾರೆ. ಯಾಕೆಂದ್ರೆ ಅವರು ಒಂದು ಸಣ್ಣ ಪುಟ್ಟ ಲೇಖಕರೇನಲ್ಲ. ಈಗ ನಾವು ಒಂದು ಸಣ್ಣದು ಒಂದು ಕವನ ಸಂಕಲನ ಬರೆದು ಆಗ್ಲೇ ಬರೆದ ಮಾರನೇ ದಿವಸಕ್ಕೆ ಒಂದು ಪ್ರಶಸ್ತಿ ತಗೊಂಡು ಅವ್ರನ್ನ ಮತ್ತೆ ನಾಡಿದ್ದು ಮಾತಾಡ್ಸಕ್ಕಾಗಲ್ಲ ಅಂತ ಕವಿಗಳು ಮತ್ತೆ ಲೇಖಕರು ಇರುವಂತ ಕಾಲಘಟ್ಟದಲ್ಲಿ ಇಂಥ ಮಹಾನ್ ಸಾಹಿತಿ, ನಾನೊಬ್ಬ ಹುಡುಗ ಹೋಗಿ ಕೇಳ್ತಿದ್ದಂಗೆ ಹೇಳಿ ಆಯ್ತು ನೋಡು ಯೋಚನೆ ಮಾಡು, ಕೈ ಸುಟ್ಕೊಂಬೇಡ ಅಂತ ಹೇಳಿ ನಂತರದಲ್ಲಿ ಪ್ರೋತ್ಸಾಹ ಮಾಡೇ ಬಿಟ್ರು. ಯಾಕೆ ಬಹಳ ದೊಡ್ಡ ಜವಾಬ್ದಾರಿ, ಅಂತ ಜವಾಬ್ದಾರಿಯನ್ನ ನನ್ನ ನಂಬಿ ಕೊಟ್ಟಿದ್ದಿದೆಯಲ್ಲ ಅದು ಅವರ ದೊಡ್ಡತನ. ಈ ಒಂದು ದೊಡ್ಡತನಕ್ಕೆ ನಾವು ಅವ್ರಿಗೆ ದಯಮಾಡಿ ನೀವೆಲ್ಲ ಒಂದು ಚಪ್ಪಾಳೆಯನ್ನ ಕೋರ್ಬೇಕು. ದುಡ್ಡು ಹಾಕ್ಬಿಟ್ರು ಒಂದು ಇಬ್ರು ಮೂರು ಜನ ಈ ತರದ್ದು ಇದೆಯಲ್ಲ, ಇದು ಬಹಳ ಧರ್ಮ ಸಂಕಟ. ಇನ್ನು ಅದು ನಾವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋದಕ್ಕೆ ಇವರೊಂದು ಕೊಟ್ಬಿಟ್ಟಿರ್ತಾರೆ, ಅವ್ರು ಕೊಟ್ಟಿರೋ ಒಂದು ರೂಪಾಯಿಗೂ ಸಹಿತ ಅದಕ್ಕೆ ಬೆಲೆ ಇರುತ್ತೆ, ಅದ್ರ ತಕ್ಕಂಗೆ ನಾವು ನಡ್ಕೊಬೇಕಾಗತ್ತೆ. ಇಂಥ ಒಂದು ಆ, ಸಾಹಸಮಯ ಆ, ಅಂತ ನಂಗನ್ಸುತ್ತೆ. ಯಾಕೆಂದ್ರೆ ದೊಡ್ಡ ದೊಡ್ಡ ಪ್ರಕಾಶ.
ಹಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಎನ್ನುವ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಕವಿತೆಯ ಪಲ್ಲವಿಯನ್ನ ಸಾಂದರ್ಭಿಕವಾಗಿ ಸ್ಮರಿಸುತ್ತಾ ಅಧಿಕೃತವಾಗಿ ವಿದ್ಯುಕ್ತವಾಗಿ ಪ್ರಣತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುತ್ತಿದ್ದೇವೆ. ಉದ್ಘಾಟನೆಯನ್ನ ನಾಡು ನಾಡಿ ಮಿಡಿತ ಕೃತಿಯ ಲೋಕಾರ್ಪಣೆ, ಈ ಪುಸ್ತಕ ಬಿಡುಗಡೆಯನ್ನ ನಾಡೋಜ ಹಂಪನಾ ಸರ್ ಅವರು ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತೇವೆ. ಅಂತ ಅವರನ್ನ ನುಡಿಪೀಠಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಒಳಗೆ ಹನ್ನೆರಡು ಗಂಟೆ ಮುಗಿತಿದ್ದ ಹಾಗೇನೆ ನಾವು ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಪದಾರ್ಪಣೆ ಮಾಡುವರಿದ್ದೇವೆ. ತಮಗೆಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕು ಒಳ್ಳೆ ಬದುಕನ್ನು, ಸಂತೋಷ, ಸಂತೃಪ್ತಿ, ಸಮಾಧಾನ ತಂದ್ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ವೇದಿಕೆಯಿಂದ ಹಾರೈಸ್ತೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಒಂದೇ ವರ್ಷಕ್ಕೆ ಮಾತ್ರ ಅಲ್ಲ, ನಿಮ್ಮ ಬದುಕಿನ ಉದ್ದಕ್ಕೂ ಸಂತೋಷ ಅಖಂಡವಾಗಿ ದೊರಕಲಿ ಅಂತ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತೇನೆ. ಇದೊಂದು ಅಪೂರ್ವವಾದ, ಚರಿತ್ರಾರ್ಹವಾದ, ಐತಿಹಾಸಿಕ ಮಹತ್ವದ ಸಮಾರಂಭ. ಇದು ಬರೀ ನಮ್ಮ ಕರ್ನಾಟಕ ಸಂಘದ ಈ ನಾಲ್ಕು ಗೋಡೆ ನಡುವೆ ಇರತಕ್ಕಂಥ ಅಷ್ಟಕ್ಕೆ ಮಾತ್ರ ಸೀಮಿತವಾದ ಸಮಾರಂಭ ಅಲ್ಲ. ಇದು ರಾಷ್ಟ್ರೀಯ ಮಹತ್ವವನ್ನು ಪಡೆದ ಐತಿಹಾಸಿಕ ಮಹತ್ವದ ಸಮಾರಂಭ.
ಈ ವೇದಿಕೆ ನನಗೆ ಹೊಸದಲ್ಲ. ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ವೇದಿಕೆ ಹತ್ತಿದ್ರೇನೆ ನನಗೆ ಅನೇಕ ಭಾವನೆಗಳು, ಸವಿ ಸವಿ ನೆನಪು, ಸಾವಿರ ನೆನಪು ಎಲ್ಲ ಬರ್ತಾ ಇದೆ ಇಲ್ಲಿ. ನನಗೆ ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿಯಲ್ಲಿ ಸಹ್ಯಾದ್ರಿ ಕಾಲೇಜಿನಲ್ಲಿ ನಾನು ಕನ್ನಡ ಅಧ್ಯಾಪಕನಾಗಿದ್ದೆ. ನಾನು ನನ್ನ ಜೊತೆಯಲ್ಲಿ ಸಾಶಿ ಮರಳಯ್ಯ, ಜಿ ಎಸ್ ಸಿದ್ದಲಿಂಗಯ್ಯ, ನಾಗೇಂದ್ರಪ್ಪ, ನಿಸಾರು, ಎಲ್ಲ ನೆನಪಾಗುತ್ತೆ. ಈ ವೇದಿಕೆಯಿಂದ ಸುಮಾರು ಒಂದು ನೂರಾರು ಭಾಷಣಗಳನ್ನು ಆ ಅವಧಿಯಲ್ಲಿ ಮಾತಾಡಿದ್ದೆ ನಾನು. ಆಮೇಲೆ ಯೋಗ ಯೋಗ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ ಮೇಲೆ ಈ ವೇದಿಕೆಯಿಂದ ಅನೇಕ ನಮ್ಮ ನಾಡಿನ ಪ್ರಾತಸ್ಮರಣೀಯರಾದ ಶ್ರೇಷ್ಠ ಲೇಖಕರ ಅವರನ್ನು ಸ ಕರೆದು ಸನ್ಮಾನಿಸುವ ಸೌಭಾಗ್ಯ ಮತ್ತು ಸಂತೋಷ ನನ್ನ ಬದುಕಿಗೆ ಒದಗಿತ್ತು. ಆ ಮಧುರ ಸ್ಮೃತಿಗಳನ್ನು ಮೆಲುಕು ಹಾಕ್ತಾ ಇದ್ದರೆ ಮತ್ತೆ ನನ್ನ ಕಣ್ಣು ತುಂಬ, ನನ್ನ ಕಣ್ಣುಗಳೇ ಪುಟ್ಟ ಬಟ್ಟಲುಗಳಾಗುತ್ತೆ, ನೀರಿನ ಬಟ್ಟಲುಗಳು. ಅಷ್ಟು ನೆನಪುಗಳನ್ನು ಬಿತ್ತಿದ ಈ ವೇದಿಕೆಯಿಂದ ನಿಂತು ಈ ಹೊತ್ತು ಬಹಳ ಶ್ರೇಷ್ಠವಾದ ಸಮಾರಂಭದಲ್ಲಿ ಮಾತನಾಡಲಿದ್ದೇನೆ. ಕೆ ಎಸ್ ನರಸಿಂಹಸ್ವಾಮಿಯವ್ರನ್ನ ಇಲ್ಲೊಂದ್ಸರ್ತಿ ಸನ್ಮಾನ ಮಾಡಿದ್ದೆ. ಸಂಸಾರ ಸಾಗರವನ್ನು ದಾಟೋದಕ್ಕೆ ಒಂದು ತೆಪ್ಪ ಬೇಕು ಅಂತ. ಹಾ, ತೆಪ್ಪ ಅಂದ ತಕ್ಷಣ ತಕ್ಷಣ ನನಗೆ ನೆನಪಾಯ್ತು, ನಮ್ಮ ಡಿಸೋಜ ಅವ್ರಿಗೆ ದೂರದರ್ಶನದಿಂದ ಸಂದರ್ಶನ ಮಾಡಿದ್ದು ಅದೊಂದು ವಿಚಿತ್ರವಾದ ಐತಿಹಾಸಿಕ ಮಹತ್ವದ ದಾಖಲೆ. ಯಾಕೆಂದರೆ ಸ್ಟುಡಿಯೋ ಕರೆಸಿ ಅವ್ರನ್ನ ಸಂದರ್ಶನ ಮಾಡಲಿಲ್ಲ, ಈ ಥರ ಎಲ್ಲೋ ವೇದಿಕೆಯಲ್ಲಿ ಸಂದರ್ಶನ ಮಾಡಲಿಲ್ಲ. ಯಾವ ವಸ್ತುವನ್ನು ಇಟ್ಕೊಂಡು ಮಹತ್ವದ ಕೃತಿಗಳನ್ನು ಕಾದಂಬರಿ ರೂಪದಲ್ಲಿ, ಕಥೆ ರೂಪದಲ್ಲಿ ನಾಡಿಗೆ ಅರ್ಪಿಸಿದರು ನಾ ಡಿಸೋಜ ಅವರು, ಆ ಸರೋವರದ ದ್ವೀಪದ ನಡುವೆ ತೆಪ್ಪ ಕೂತ್ಕೊಂಡು ತೆಪ್ಪದಲ್ಲಿ ಕೂಡಿಸ್ಕೊಂಡು ಇವ್ರನ್ನ ಸಂದರ್ಶನ ಮಾಡಿದ್ದು. ಸಂಸಾರ ದಾಟ ತೆಪ್ಪ ಬೇಕು ಅಥವಾ ಸಂಸಾರದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ತೆಪ್ಪಗಿರ್ಬೇಕು. ಆ ತೆಪ್ಪದಲ್ಲಿ ಕೂತ್ಕೊಂಡು ಇವರು ಸಂದರ್ಶನ ಮಾಡಿದ್ದು ಆರತಿ, ಎಚ್ ಎನ್ ಆರತಿ ಅವರು ದೂರದರ್ಶನದ. ಈಗ ಅವರು ಡೈರೆಕ್ಟರ್ ಆಗಿದ್ದಾರೆ. ಆಕೆ ನನ್ನ ಮಗಳು. ನೋಡಿ, ನನ್ನ ಮಗಳು ಅವರನ್ನ ಸಂದರ್ಶನ ಮಾಡಿದರು. ಈ ಹೊತ್ತು ಅವರು ಡಿಸೋಜ ಅವರು ರಚಿಸಿದಂತಹ ಕೃತಿಗಳ ಮಹಾಸಂಪುಟ, ಬರೀ ಒಂದು ಸಂಪುಟ ಅಲ್ಲ, ಒಂಬತ್ತು ಸಂಪುಟಗಳಲ್ಲಿ ಹತ್ತಿರ ಹತ್ತಿರ ಆರು ಸಾವಿರ ಪುಟಗಳನ್ನು ಯಾರು ಪ್ರಕಟಿಸಿದ್ರು? ಬೆಂಗಳೂರಿನವ್ರು ಪ್ರಕಟಿಸಿದ್ರ, ಮೈಸೂರಿನವ್ರು ಪ್ರಕಟಿಸಿದ್ರ? ಶಿಕಾರಿಪುರದಲ್ಲಿ ಒಂದು ತಾಲ್ಲೂಕು ಕೇಂದ್ರದಲ್ಲಿರ್ತಕ್ಕಂತಹ ಸುದ್ದಿ ಪ್ರಕಾಶನದವರು ಸುನೀಲ್ ಕುಮಾರ್ ಮತ್ತು ಸ್ನೇಹಿತ ತಂಡದವರು ಆಲೋಚನೆ ಮಾಡಿ ಅನ್ನುವ ಒಂದು ಇದನ್ನ ಅವರಿಗೆ ಎಷ್ಟು ಚೆನ್ನಾಗಿ ಒಪ್ಪಿದೆ ನೋಡಿ. ಆ ನಾಡಿ ಅಂದ್ರೇನೆ ನನ್ನ ಬಾಡಿ ಎಲ್ಲ ಬೆಚ್ಚಗಾಗ್ತಾ ಇದೆ. ಅವರ ನನ್ನ ಎರಡು ಶ್ವಾಸಕೋಶದ ರೀತಿಯಲ್ಲಿ ನನ್ನ ಎದೆಗೆ ಬಿದ್ದಂತಹ ಎರಡು ಮಹತ್ವದ ಅವರ ಕೃತಿಗಳು ಅಂದ್ರೆ ದ್ವೀಪ ಇದೆಲ್ಲ. ಅದ ಅದನ್ನು ಓದ್ತಿದ್ದ ದಿವಸ ನನಗೆ ನಿದ್ದೆ ಬರಲಿಲ್ಲ ನಾ ಡಿಸೋಜ ಅವರೇ. ಅಂತಹ ಕಲಕುವ ಅಂತಃಕರಣವನ್ನು ಕಲಕುವ ಮತ್ತೆ ನಮ್ಮ ವಿಚಾರ ಇಡೀ ಕರ್ನಾಟಕವನ್ನ ಮತ್ತು ಪದದಲಿತ ಅವಕಾಶ ವಿಹೀನ ಶೋಷಿತ ಸಮಾಜವನ್ನ ವಿಚಾರಕ್ಕೆ ತಂದುಕೊಂಡು ಅದರ ಸುತ್ತ ನಮ್ಮ ಭಾವನೆಗಳೆಲ್ಲ ಇರ್ತದಲ್ಲ, ಅಂತಹ ಒಂದು ಮಹತ್ವದ ಕೃತಿಯನ್ನ ನಮ್ಮ ಡಿಸೋಜ ಅವರು ರಚಿಸಿದ್ರಲ್ಲ, ಅದು ನನಗೆ.